ನಮಸ್ಕಾರ ಸ್ನೇಹಿತರೆ, ಕೆಲವು ಸಾರಿ ನಮ್ಮ ಸಮಯವನ್ನು ನಮ್ಮ ಹತ್ತಿರದವರಿಗೆ ಮೀಸಲಿಟ್ಟಿರುತ್ತೇವೆ. ಆದರೆ ಆಡುವಂತಹ ಮಾತುಗಳು ಇನ್ನೊಬ್ಬರ ಕುರಿತಾಗಿರುತ್ತವೆ. ಹಾಗಂತ ಬೇರೆಯವರ ಕುರಿತು ಮಾತನಾಡುವುದು, ತಿಳಿದುಕೊಳ್ಳುವುದು ತಪ್ಪು ಅಥವಾ ಸರಿ ಅಂತ ನಾನು ಹೇಳ್ತಾ ಇಲ್ಲ. ತಿಳಿದುಕೊಳ್ಳುವ ಮನೋಭಾವನೆ ನಿಮ್ಮಲ್ಲಿದ್ದರೆ ನೇರವಾಗಿ ಸಂಪರ್ಕ ಮಾಡಿ ಮಾತನಾಡಬಹುದಲ್ಲವೇ? ಏಕೆಂದರೆ ಸುಮ್ಮನೆ ಅನಾವಶ್ಯಕವಾಗಿ ನಮ್ಮ ಸಮಯವನ್ನು ಬೇರೆಯವರಿಗೆ ಮೀಸಲಿಟ್ಟಾಗಿರುತ್ತೆ. ಆದರೆ ಕರೆ ಮಾಡಿದವರಿಗೆ ಮತ್ತು ಭೇಟಿಯಾದವರ ಕುರಿತು ಸಮಯ ವ್ಯರ್ಥವಾಗಿರುತ್ತದೆ. ಸಂಬಂಧಗಳಿಗೆ ಬೆಲೆ ಇದೆ, ಬೆಲೆಗೆ ಸಮಯವಿಲ್ಲ ಅಲ್ವಾ ಸ್ನೇಹಿತರೆ? ಇದು ನನ್ನ ಅನಿಸಿಕೆ ಮಾತ್ರ, ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಸಮಯವನ್ನು ಹಣಕ್ಕಿಂತ ಜೋಪಾನವಾಗಿ ಕಾಪಾಡಿಕೊಳ್ಳಬೇಕೆಂಬುದು ನನ್ನ ಅನಿಸಿಕೆ. ನಿಮ್ಮ ಗೆಳೆಯ ಬಸವರಾಜ್. ನಿಮ್ಮ ಅತ್ಯಮೂಲ್ಯವಾದ ಸಮಯಕ್ಕೆ ತುಂಬ ಹೃದಯದ ಧನ್ಯವಾದಗಳು. ತುಂಬ ದಿನ ಅವಲೋಕನ ಮಾಡಿ ಕೆಲವು ಸಾಲಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ನಮಸ್ಕಾರ, ಬಾಯ್. ನಮಸ್ಕಾರ ಸ್ನೇಹಿತರೆ, ಕೆಲವು ಸಾರಿ ನಮ್ಮ ಸಮಯವನ್ನು ನಮ್ಮ ಹತ್ತಿರದವರಿಗೆ ಮೀಸಲಿಟ್ಟಿರುತ್ತೇವೆ.